ಕೃಷ್ಣಾ ನದಿಯ ಪ್ರವಾಹದಿಂದ ಬಾಧಿತರಾದ ಸಂತ್ರಸ್ತರ ನೆರವಿಗೆ ಇರುವಂತಹ ಗಂಜಿ ಕೇಂದ್ರಗಳು ಸಂತ್ರಸ್ತರ ಕಾಳಜಿ ಕೇಂದ್ರಗಳಾಗಬೇಕು. ಅವರಿಗೆ ಬೇಕಾದ ಮೂಲಭೂತ ಸೌಲಭ್ಯ ದೊರೆಯಬೇಕು. ಸಂತ್ರಸ್ತರ ಪರವಾಗಿ ಸಹಾಯಕ್ಕಾಗಿ ನಾವೆಲ್ಲ ಬದ್ಧರಾಗಿದ್ದೇವೆ ಎಂದು ಮುಖಂಡ ಗಜಾನನ ಮಂಗಸೂಳಿ ಅವರು ಹೇಳಿದ್ದಾರೆ. ಅಥಣಿ ತಾಲೂಕಿನ ನದಿ ಇಂಗಳಗಾಂವ್, ಹಲ್ಯಾಳ, ದರೂರ್, ಹುಲಗಬಾಳಿ ಸೇರಿದಂತೆ ಅನೇಕ ಕಡೆ ಪ್ರವಾಹದಿಂದ ಬಾಧಿತರಾದ ಸ್ಥಳಕ್ಕೆ ಭೇಟಿ ಕೊಟ್ಟು ಕಾಳಜಿ ಕೇಂದ್ರದ ವ್ಯವಸ್ಥೆ ಪರಿಶೀಲನೆ ಮಾಡಿ ಮಾತನಾಡಿದ್ದಾರೆ. ನಮ್ಮ ಸರ್ಕಾರ ಆಡಳಿತದಲ್ಲಿದೆ. ನಾನು ನಮ್ಮ ಜನಪ್ರತಿನಿಧಿಗಳ ಮೂಲಕ ಸರ್ಕಾರಕ್ಕೆ ಒತ್ತಡ ಹೇರಿ ಸಂತ್ರಸ್ತರಿಗೆ ಶಾಶ್ವತ ವ್ಯವಸ್ಥೆಯನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದ್ದಾರೆ. ಈ ವೇಳೆ ಅನಿಲ್ ಸುಣದೋಳಿ, ಅಸ್ಲಂ ನಾಲಬಂದ, ರಮೇಶ ಸಿಂದಗಿ, ರಾವಸಾಬ್ ಐಹೊಳೆ, ಗುಲಾಬ್ ನಾಲಬಂದ ಸೇರಿದಂತೆ ಇತರರು ಕೂಡ ಸಾಥನ್ನ ನೀಡಿದ್ದಾರೆ.
ಇದು ಆ್ಯಕ್ಚುಲಿ ನಮಗೆ ಒಂದು ಪ್ರತಿ ವರ್ಷ ಇದು ಯಾ- ಯಾರಿಗೂ ಬರಬಾರ್ದು ಈ ಒಂದು ಪರಿಸ್ಥಿತಿ ಅಂತ ನಾವು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಅನಿವಾರ್ಯ ಕೆಲವೊಂದು ಸಂದರ್ಭದಲ್ಲಿ ಪ್ರಕೃತಿ ಮುಂದೆ ನಾವೇನೂ ಆ, ಉತ್ತರ ಕೊಡೋಕ್ಕಾಗದಂಥ ಪರಿಸ್ಥಿತಿಯಲ್ಲಿ ಇರ್ತೀವಿ. ಇವತ್ತು ನಾವಿಲ್ಲಿ ನದಿ ಇಂಗಳಗಾಂವದಲ್ಲಿ ಬಂದಿದ್ದೀವಿ. ಇದಾದ್ಮೇಲೆ ತೀರ್ಥ, ಸತ್ಸಾಗರ್ ಮತ್ತೆ ಶೇಗುನ್ಸಿ, ಕೌಟ್ಕೊಪ್ಪಿಗೆ ಎಲ್ಲ ಭಾಗಕ್ಕೆ ನಾವು ಭೇಟಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆ, ಮುಖ್ಯವಾಗಿ ರೈತರ ಈ ಒಂದು ಏನು ಪ್ರ- ಸಮಸ್ಯೆ ಅಂದ್ರೆ ಅವ್ರಿಗೆ ಜಾನುವಾರುಗಳಿಗೆ, ದನಕರುಗಳಿಗೆ ಮೇವಿನ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಲ್ಲಿ ದ ಕಾಳಜಿ ಕೇಂದ್ರಕ್ಕೆ ಬಂದ್ರೆ ಅವರು ಈಗ ಗಂಜಿ ಕೇಂದ್ರ ಅಂತ ಹೇಳ್ತಾ ಇದ್ದಾರೆ. ಇವು ಗಂಜಿ ಕೇಂದ್ರ ಅನ್ನೋದಕ್ಕಿಂತ ನಾವು ಕಾಳಜಿ ಕೇಂದ್ರ ಅಂತ ಅನ್ಲಿಕ್ಕೆ ನಾವು ಇಷ್ಟಪಡ್ತೀವಿ. ಕಾಳಜಿ ಕೇಂದ್ರದಲ್ಲಿ ಎಲ್ಲರ ಕಾಳಜಿ ಆಗ್ಬೇಕು. ಇವತ್ತು ರೈತರ ಕಾಳಜಿ ಆಗ್ಬೇಕು, ಇವತ್ತು ಅವರ ಜಾನುವಾರುಗಳ ಕಾಳಜಿ ಆಗುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಆ, ನಮ್ಮ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ನಾವು ಇದನ್ನ ತರ್ತೀವಿ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ನಮ್ಮ ಜನಪ್ರತಿನಿಧಿಗಳಾಗ್ಲಿ, ನಮ್ಮೆಲ್ಲ ಸರ್ಕಾರ ಆ, ಆ ರೈತರ ಜೊತೆ ನಿಂತಿದೆ. ಅವರ ಒಂದು ಸಮಸ್ಯೆಗೆ ಸ್ಪಂದನೆ ಮಾಡಲಿಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಈ ನಿಟ್ಟಿನಲ್ಲಿ ನಾವು ಅಧಿಕಾರಿಗಳ ಜೊತೆ, ಸಂಬಂಧಿಸಿದವ್ರ ಜೊತೆ ಮಾತನಾಡಿ ಅವ್ರಿಗೆ ಏನು ಸಮಸ್ಯೆ ಇದೆ ಅದು ಬಗೆಹರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇವತ್ತು ಮೇವಿನ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ಅದನ್ನ ನಾವು ಈಗ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಆ, ದಿನಾಲೂ ನಾವು ಇದರ ಬಗ್ಗೆ ಅವಲೋಕನ ಮಾಡಿ ಯಾವುದೇ ಒಂದು ತೊಂದರೆ ಆಗದ ರೀತಿಯಲ್ಲಿ ನಾವು ಆ, ಕಾರ್ಯ ಆಗೋ ಹಾಗೆ ನಾವು ನೋಡ್ಕೋತೀವಿ.
ಸರ್, ಈ ಸಮಾಡಳಿತ ಈ ಕೆಲಸ ಆಗ ಬಹು ಭಾಳ ಆಗ್ಬೇಕಾಗೈತೆ ರೀ.
ನಾವು ಬೇರೆ ರಾಜಕಾರಣಿ ಥರ ವಿರೋಧ ಪಕ್ಷದಲ್ಲಿದ್ದಾಗ ಒಂದು ಸ್ಟೇಟ್ಮೆಂಟು, ಆಡಳಿತದಾಗ ಒಂದು ಸ್ಟೇಟ್ಮೆಂಟು ಇಲ್ಲ. ನಾವು ಅವಾಗೂ ರೈತರ ಜೊತೆ ಇದ್ದೀವಿ, ಈಗೂ ರೈತರ ಜೊತೆ ಇರ್ತೀವಿ. ಸರ್ಕಾರ ಯಾವುದೇ ಇದ್ರೂ ಸಹಿತ ಅವಾಗ ನಾವು ವಿರೋಧ ಪಕ್ಷದಲ್ಲಿದ್ದೀವಿ, ಪ್ರತಿಭಟನೆ ಮಾಡ್ತಿದ್ವಿ. ಈಗ ನಮ್ಮವರೇ ಇದ್ದಾರೆ. ಅವ್ರಿಗೆ ನಾವು ಅದ್ರ ಬಗ್ಗೆ ಗಮನ ತಂದು ಅವರ ಪ್ರ- ಸಮಸ್ಯೆ ಬಗೆಹರಿಲಿಕ್ಕೆ ನಮ್ಮ ಆ, ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ಧನ್ಯವಾದ.